ಓಂ ಶ್ರೀ ಗುರುಭ್ಯೋ ನಮಃ. ಪಂಡರಾಪುರದ ಪಾಂಡುರಂಗ ಮತ್ಸ್ಯಕುಂಡಲಗಳನ್ನು ಏಕೆ ಧರಿಸಿರುತ್ತಾನೆ? ಕೃಷ್ಣನ ಲೀಲೆಗಳು ಅಪಾರ. ಬಾಲಲೀಲೆಯಿಂದ ವಿಶ್ವರೂಪ ತೋರುವವರೆಗೂ ಕೃಷ್ಣನ ಚಮತ್ಕಾರಕ್ಕೆ ಬೆರಗಾಗದವರೇ ಇಲ್ಲ. ಕೃಷ್ಣನೇ ಆಪ್ತಮಿತ್ರ. ಬಂಧು ಬಳಗ, ತಂದೆ ತಾಯಿ, ಸುಖ ಏನೇ ಅನ್ನಿರಿ ಎಲ್ಲ ಅವನೇ. ಇಂಥ ಆಪ್ತತೆ ಬರಲು ಅವನು ಕಲಿಯುಗದ ಆರಂಭವಾಗುವ ತನಕವೂ ಭೂಮಿಯಲ್ಲಿ ಸಾಮಾನ್ಯನಂತೆ ನಮ್ಮ ನಿಮ್ಮೆಲ್ಲರಂತೆ ಜೀವಿಸಿದ್ದ. ನಾನಾ ರೂಪ ಹೆಸರುಗಳಲ್ಲಿ ಹಲವು ಲೀಲೆಗಳನ್ನು ಜಗತ್ತಿಗೆ ತೋರಿಸಿಕೊಟ್ಟ ಮಹಿಮೆಗಳು ಇಂದಿಗೂ ಜೀವಂತವಾಗಿದ್ದು ಭಕ್ತರ ಅನುಭವಕ್ಕೆ ತಿಳಿಯುತ್ತದೆ. ಆ ಕಾಲದಲ್ಲಿ ಪಂಡರಾಪುರದಲ್ಲಿ ಒಬ್ಬ ಬಡ ಮೀನುಗಾರ ಪಾಂಡುರಂಗನ ಭಕ್ತನಾಗಿದ್ದ. ಅವನು ನಿತ್ಯ ನದಿ ಕೆರೆಯಂತಹ ನೀರಿನ ತಾಣವಿರುವಡೆ ಹೋಗಿ ಗಾಳದಲ್ಲಿ ಮೀನು ಹಿಡಿಯುತ್ತಿದ್ದ. ಒಮ್ಮೊಮ್ಮೆ ಮೀನು ಸಿಗುತ್ತಿರಲಿಲ್ಲ. ಒಂದೆರಡು ಸಿಕ್ಕರೆ ಅದರಲ್ಲೇ ಅವನು ತೃಪ್ತಿ ಹೊಂದಿ ಜೀವನ ನಡೆಸುತ್ತಿದ್ದ. ಅವನಿಗೊಂದು ಆಸೆ, ಹೇಗಾದರೂ ಮಾಡಿ ಪಾಂಡುರಂಗನ ದರ್ಶನ ಮಾಡಬೇಕು. ಆದರೆ ದರ್ಶನಕ್ಕೆ ಹೋಗುವಾಗ ಬರಿಗೈಯಲ್ಲಿ ಹೋಗುವಂತಿಲ್ಲ. ಹಣ್ಣು, ಹೂವು, ಹಾಲು, ತಿಂಡಿ ಇದೆಲ್ಲ ಹಣ ಕೊಟ್ಟು ತರುವಷ್ಟು ಅವನಲ್ಲಿ ಇಲ್ಲ. ಆದರೆ ಪಾಂಡುರಂಗನನ್ನು ನೋಡಬೇಕು, ಹೇಗೆ ಎಂಬುದು ಅವನಿಗೆ ತಿಳಿಯುತ್ತಿಲ್ಲ. ಹೀಗೆ ಕಾಲ ಕಳೆಯುತ್ತಿತ್ತು. ಅವನ ಪಾಂಡುರಂಗನನ್ನು ನೋಡುವ ಆಸೆ ಉತ್ಕಟವಾಗಿತ್ತು. ಪಾಂಡುರಂಗನಿಗೂ ಅವನ ಮೊರೆ ಕೇಳಿಸಿತ್ತು. ಒಂದು ದಿನ ಎಂದಿನಂತೆ ಮೀನು ಹಿಡಿಯಲು ನದಿ ಕಡೆ ಹೋದ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂತರೂ ಅವನಿಗೆ ಒಂದೇ ಒಂದು ಮೀನು ಸಿಗಲಿಲ್ಲ. ಅವನು ಮನಸ್ಸಿನಲ್ಲಿ, ಹೇ ಪಾಂಡುರಂಗ, ಹೇಗಾದರೂ ಮಾಡಿ ನನಗೆ ಮೀನು ಸಿಗುವಂತೆ ಮಾಡು. ಆ ಮೀನನ್ನೇ ನನಗೆ ಕೊಟ್ಟು ನಿನ್ನ ದರ್ಶನ ಮಾಡಲು ಬರುವೆ ಎಂದು ಪ್ರಾರ್ಥಿಸಿದ. ಗಾಳವನ್ನು ಹಾಕಿದ ಪಾಂಡುರಂಗನ ಮಹಿಮೆಯೋ ಮಹಿಮೆಯೋ ಎಂಬಂತೆ ಗಾಳ ಅಲುಗಾಡಲು ಶುರುವಾಯಿತು. ಗಾಳ ಎಳೆದು ಎತ್ತುತ್ತಾನೆ, ಎರಡು ಪಳಪಳ ಚಿನ್ನದಂತೆ ಹೊಳೆಯುವ ದೊಡ್ಡ ದೊಡ್ಡ ಮೀನು ಅವನಿಗೆ ಸಿಕ್ಕಿತು. ಅವನ ಸಂತೋಷ ಮೇರೆ ಮೀರಿತು. ಹೇ ಪಾಂಡುರಂಗ ಕೃಪಾನಿಧಿ ಎನ್ನುತ್ತಾ ಎರಡು ಕೈನಲ್ಲೂ ಮೀನು ಹಿಡಿದು ಆನಂದದಿಂದ ಕುಣಿಯತೊಡಗಿದ. ಹಾಗೆ ಕೆಟ್ಟ ಬಟ್ಟೆಯಲ್ಲೇ ಆ ಎರಡು ಮೀನನ್ನು ಹಿಡಿದುಕೊಂಡು ನೇರವಾಗಿ ಪಾಂಡುರಂಗನ ಮಂದಿರಕ್ಕೆ ಬಂದನು. ದೇವಸ್ಥಾನದ ಸುತ್ತಮುತ್ತ ನೆರೆದ ಜನರೆಲ್ಲರೂ ಇವನನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಾರೆ. ಏಕೆಂದರೆ ಎರಡು ಮೀನನ್ನು ಕೈಯಲ್ಲಿ ಹಿಡಿದುಕೊಂಡು ಓಡುತ್ತಾ ಬರುವ ರೀತಿ ಕಂಡು ಬೆರಗಾಗಿ, ಇದೇನಿದು ಅನ್ಯಾಯ, ಇವನು ಮೀನು ತೆಗೆದುಕೊಂಡು ಒಳಗೆ ಹೋಗಿಬಿಡುವನು, ತಡೆಯಿರಿ ಎಂದು ಕೂಗುತ್ತಾ ಎಲ್ಲರೂ ಬಂದು ಅವನ ಸುತ್ತುಗಟ್ಟಿ ನಿಂತು ತಡೆದು, ಏಯ್, ನಿನಗೆ ತಲೆ ಕೆಟ್ಟಿದೆಯಾ? ಯಾರಾದರೂ ಮೀನು ತೆಗೆದುಕೊಂಡು ಮಂದಿರದೊಳಗೆ ಮಂದಿರದೊಳಗೆ ಹೋಗುತ್ತಾರೆಯೇ? ನಿನಗೆ ಅಷ್ಟು ತಿಳಿಯುವುದಿಲ್ಲವೇ ಎಂದು ತಲೆಗೊಬ್ಬರಂತೆ ಜೋರಾಗಿ ಹೇಳಿದರು.
ಪಾಪ ಹೆದರಿದ ಆ ಬಡ ಮೀನುಗಾರ ಹೇಳಿದ, ಸ್ವಾಮಿ, ನನ್ನನ್ನು ಬಿಡಿ, ಪಾಂಡುರಂಗನನ್ನು ನೋಡಬೇಕು. ಇದು ಎಷ್ಟೋ ದಿನದ ನನ್ನ ಬಯಕೆ. ಪಾಂಡುರಂಗನಿಗೆ ಕೊಡಲು ನನ್ನ ಬಳಿ ಏನೂ ಇರಲಿಲ್ಲ. ಇಷ್ಟು ದಿನ ಕಾದಿದ್ದಕ್ಕೆ ಈ ದಿನ ಎರಡು ಮೀನು ಸಿಕ್ಕಿತು. ಭಕ್ತಿಯಿಂದ ಕೊಡಲು ತಂದಿದ್ದೇನೆ ಎಂದು ಒಳಗೆ ಬಿಡುವಂತೆ ಪ್ರಾರ್ಥಿಸಿದ. ಅಲ್ಲಿದ್ದವರಿಗೆ ಅನಿಸಿತು, ಪಾಪ ಬಡವ ಎಂದುಕೊಂಡು ನಿಧಾನವಾಗಿ, ನೋಡಪ್ಪ, ಇದು ದೇವಸ್ಥಾನ. ಹಾಗೆಲ್ಲ ಪಾಂಡುರಂಗನಿಗೆ ಮೀನು ಮಾಂಸ ಕೊಡಬಾರದು. ಹಣ್ಣು, ಹೂವು, ತುಳಸಿ, ವಸ್ತ್ರ, ಹಾಲು ಅಥವಾ ತಿನ್ನುವ ಪದಾರ್ಥ ಕೊಡಬೇಕು. ಮೀನು ಕೊಡಬಾರದಪ್ಪ ಎಂದು ಒಳ್ಳೆ ಮಾತಿನಲ್ಲಿ ಹೇಳಿದರು. ಆತ ಮತ್ತೆ ಮತ್ತೆ ಎಷ್ಟು ಗೋಗರೆದರೂ ಅವನನ್ನು ಒಳಗೆ ಬಿಡಲಿಲ್ಲ. ಬೆಸ್ತ ಕೈಯಲ್ಲಿ ಮೀನು ಹಿಡಿದು ದೇವಸ್ಥಾನದ ಮುಂಭಾಗದಲ್ಲಿ ಹಾಗೆಯೇ ನಿಂತು, ಹೇ ಪಾಂಡುರಂಗ, ನಾನು ಎಷ್ಟು ಕಷ್ಟಪಟ್ಟು ಮೀನನ್ನು ತಂದಿದ್ದೇನೆ ಎಂದು ನಿನಗೂ ಗೊತ್ತಿಲ್ಲವೇ? ಈ ಸಲ ನಿನ್ನನ್ನು ನೋಡದಿದ್ದರೆ ನಾನು ಮತ್ತೊಂದು ಸಲ ಬರುವ ಸಾಧ್ಯವಿಲ್ಲ. ಏಕೆಂದರೆ ನಾನು ಬಡವ. ಅಪರೂಪಕ್ಕೆ ಮೀನು ಸಿಕ್ಕಿದೆ, ಸಂತೋಷದಿಂದ ತಂದಿರುವೆ ಈ ಮೀನನ್ನು. ನೀನು ದರ್ಶನ ಕೊಡುವ ತನಕ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು ಹಾಡುತ್ತಾ ಅಲ್ಲೇ ನಿಂತನು. ಯಾವುದೇ ಮೂಲೆಯಲ್ಲಿ ಕುಳಿತು ಭಕ್ತನು ಒಬ್ಬ ಪ್ರಾರ್ಥಿಸಿದ್ದು ಪಾಂಡುರಂಗನಿಗೆ ತಿಳಿಯುತ್ತದೆ. ಹೀಗಿರುವಾಗ ಮಂದಿರದ ಹೊರಗೆ ನಿಂತ ಬೆಸ್ತರವನ ಪ್ರಾರ್ಥನೆ ಪಾಂಡುರಂಗನಿಗೆ ಕೇಳಿತು. ಕೇಳಿದ ಮೇಲೆ ಪಾಂಡುರಂಗ ಸುಮ್ಮನೆ ಕೂರುತ್ತಾನೆಯೇ? ಹೊರಗಿನ ವಿದ್ಯಮಾನಗಳನ್ನೆಲ್ಲ ನೋಡುತ್ತಿದ್ದ ಪಾಂಡುರಂಗ ನಾನು ನಿಂತಿದ್ದ ಇಟ್ಟಿಗೆ ಮೇಲಿಂದ ಇಳಿದು ನಡೆಯುತ್ತಾ ಗರ್ಭಗುಡಿಯ ಹೊರಗೆ ನಿಂತಿದ್ದ ಬೆಸ್ತರನ ಬಳಿ ಬಂದನು. ಬೆಸ್ತರವನ ಕೈಯಲ್ಲಿದ್ದ ಎರಡು ಮೀನನ್ನು ತೆಗೆದುಕೊಂಡು ತನ್ನ ಎರಡು ಕಿವಿಗಳ ಕೆಳಗೆ ಅಂದರೆ ಭುಜದ ಮೇಲೆ ಇಟ್ಟುಕೊಂಡು ಬೆಸ್ತರವನಿಗೆ ಅನುಗ್ರಹಿಸಿದನು. ಪಾಂಡುರಂಗನ ಬಡ ಭಕ್ತ ಮೀನುಗಾರ ಕೊಟ್ಟ ಎರಡು ಮೀನು ಇಂದಿಗೂ ಪಾಂಡುರಂಗನ ಕರ್ಣವನ್ನು ಅಲಂಕರಿಸಿರುವುದನ್ನು ನೋಡಬಹುದು. ಇಂಥ ಮಹಾಮಹಿಮ ಶ್ರೀಕೃಷ್ಣ ತನ್ನ ಪ್ರೀತಿಯ ಭಕ್ತರನ್ನು ದಿನವೂ ನೋಡುವ ಸಲುವಾಗಿ ಗರ್ಭಗುಡಿಯಲ್ಲಿ ದೇವರಂತೆ ಇರದೆ ಬರುವ ಭಕ್ತರನ್ನು ನೋಡುತ್ತಾ ಪಂಡರಾಪುರದಲ್ಲಿ ನಿಂತಿದ್ದಾನೆ. ಪಾಂಡುರಂಗನ ದರ್ಶನಕ್ಕೆ ಬರುವ ಎಲ್ಲ ಭಕ್ತರನ್ನು ತನ್ನ ಸಮೀಪಕ್ಕೆ ಕರೆಯುತ್ತಾನಂತೆ. ಹೀಗಾಗಿ ಪಂಡರಾಪುರದಲ್ಲಿ ಪಾಂಡುರಂಗನ ದರ್ಶನಕ್ಕೆ ಬರುವ ಭಕ್ತರು ಜಾತಿ, ವರ್ಣ, ವರ್ಗಗಳ ಭೇದವಿಲ್ಲದೆ ಎಲ್ಲರಿಗೂ ಪಾಂಡುರಂಗನ ಪಾದ ಮುಟ್ಟುವ ಅವಕಾಶ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗುವುದಿಲ್ಲ. ಇದು ಪಾಂಡುರಂಗನ ಚಮತ್ಕಾರ. ಭಕ್ತಿ ಶ್ರದ್ಧೆಯಿಂದ ಯಾರು ನನ್ನ ಕರೆಯುತ್ತಾರೋ ಅವರು ಯಾವುದೇ ಸ್ಥಿತಿಯಲ್ಲಿ ಯಾವುದೇ ಸ್ಥಳದಲ್ಲಿ ಎಲ್ಲಿ ಬೇಕಾದರೂ ಇರಲಿ, ಅಲ್ಲಿಗೆ ನಾನು ನಾನೇ ಓಡಿ ಬರುವೆ ಎಂದು ಭಕ್ತರಿಗೆ ಮಾತು ಕೊಟ್ಟಿದ್ದಾನೆ. ಭಕ್ತರ ಕರೆಗೆ ಓಗೊಡುವ ಪಾಂಡುರಂಗ ಬಡ ಬೆಸ್ತನ ಭಕ್ತಿ ಪ್ರೀತಿಗೆ ಸೋತು ಓಡಿಬಂದು ಬೆಸ್ತರವನ ಕೈಯಲ್ಲಿದ್ದ ಎರಡು ಮೀನುಗಳನ್ನು ತೆಗೆದುಕೊಂಡು ತನ್ನ ಎರಡು ಕಿವಿಗೆ ಕರ್ಣಕುಂಡಲದಂತೆ ಹಾಕಿಕೊಂಡನು. ಬಡ ಬೆಸ್ತ ಕೊಟ್ಟ ಎರಡು ಮೀನುಗಳು ಇಂದಿಗೂ ಪಾಂಡುರಂಗನ ಪ್ರೀತಿಯ ಕರ್ಣಕುಂಡಲವಾಗಿ ಶೋಭಿಸುತ್ತಿದೆ. ಪಂಡರಾಪುರದೊಳು ಪಾಂಡುರಂಗ, ಉಡುಪಿಯ ಕೃಷ್ಣ ಪಾಂಡುರಂಗ, ಅಯೋಧ್ಯೆ ರಾಮ ಪಾಂಡುರಂಗ, ಅಹೋಬಲ ನರಸಿಂಹ ಪಾಂಡುರಂಗ, ವೆಂಕಟರಮಣ ಪಾಂಡುರಂಗ, ಶ್ರೀರಂಗನಾಥ ಪಾಂಡುರಂಗ, ಜಗನ್ನಾಥಪುರಿಯಲ್ಲಿ ಪಾಂಡುರಂಗ, ಜಯ ರಾಮ ವಿಠಲನೇ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ. ಸರ್ವೇ ಜನ ಸುಖಿನೋ ಭವಂತು.